Hi friends, welcome to my channel. ನಿನ್ನ ಜೊತೆ ನನ್ನ ಕತೆ ಧಾರಾವಾಹಿ ಸಂಚಿಕೆಯಲ್ಲಿ ಏನಾಗ್ತಾ ಇದೆ ಅಂತ ಹೇಳಿ ತಿಳಿದುಕೊಳ್ಳೋಣ ಬನ್ನಿ. ಈ ಕಡೆ ಪೊಲೀಸ್ ಸ್ಟೇಷನ್ನಲ್ಲಿ ಅಜಿತ್ ಇರಬೇಕಾದ್ರೆ ಜನರೆಲ್ಲ ಬಂದ್ಬಿಟ್ಟು ಧಿಕ್ಕಾರ ಧಿಕ್ಕಾರ, ಪೊಲೀಸ್ನವರಿಗೆ ಧಿಕ್ಕಾರ ಅಂತ ಹೇಳಿ ಕೂಗ್ತಾ ಇರ್ತಾರೆ. ಇದನ್ನು ನೋಡ್ಬಿಟ್ಟು ಅಜಿತ್ತು ಇದನ್ನು ಹೆಂಗಾದ್ರೂ ಮಾಡು ಸಾಲ್ವ್ ಮಾಡಬೇಕು, ಇಲ್ಲಾಂದರೆ ಸುಮ್ಮನೆ ಪೊಲೀಸ್ ಸ್ಟೇಷನ್ಗೆ ಕೆಟ್ಟ ಹೆಸರು ಬರುತ್ತೆ ಅಂತ ಹೇಳಿ ಜನಗಳ ಹತ್ರ ಸಮಾಧಾನದಿಂದ ಮಾತಾಡೋಕ್ಕೆ ನೋಡ್ತಾನೆ. ಆದರೆ ಜನಗಳೆಲ್ಲ ಕೂಗಾಡೋಕ್ಕೆ ಶುರು ಮಾಡ್ತಾರೆ. ಅಷ್ಟೊತ್ತಿಗೆ ಮೀಡಿಯಾದವರೆಲ್ಲ ಬಂದಿರ್ತಾರೆ. ಈ ಕಡೆ ಹೇಳ್ತಾನೆ, ನೋಡಿ ನೀವು ಸಮಾಧಾನವಾಗಲ್ಲ ಅಂದರೆ ನಾನು ಕಾರ್ಪೊರೇಟರವ್ರನ್ನ ಅರೆಸ್ಟ್ ಮಾಡಿದ್ದೀನಿ, ನಿಮ್ಮನ್ನು ಅಷ್ಟೇ ಅರೆಸ್ಟ್ ಮಾಡಬೇಕಾಗತ್ತೆ, ದಯವಿಟ್ಟು ಸುಮ್ಮನೆ ಹೋಗಿ ಅಂತ ಹೇಳಿ ಅಜಿತ್ ಹೇಳಿದ್ದಕ್ಕೆ ಅದರಲ್ಲಿ ಒಬ್ಬರು ಕಲ್ಲು ತೆಕ್ಕೊಂಡು ಅವನಿಗೆ ಹೊಡೆದು ಬಿಡ್ತಾರೆ. ಇದನ್ನೆಲ್ಲ ಭೂಮಿ ಮೊಬೈಲ್ನಲ್ಲಿ ನೋಡ್ತಾ ಇರ್ತಾಳೆ. ಹಾಗೆ ನ್ಯೂಸ್ನವರು ಓದೋರು ಹೇಳ್ತಾ ಇರ್ತಾರೆ. ಅಜಿತ್ ಅವರು ಅಜಿತ್ ಇನ್ಸ್ಪೆಕ್ಟರ್ ಅವರು ಸಂಭಾಳಿಸ್ತಾ ಇರ್ತಾರೆ. ಆದರೆ ಈಗ ಅತಿರೇಕಕ್ಕೆ ಹೋಗಿದೆ, ಅವರಿಗೆ ಕಲ್ಲಲ್ಲಿ ಹೊಡೆದಾ ಒದ್ದಾಡಿದ್ದಾರೆ ಅಂತ ಹೇಳಿ ತೋರಿಸ್ತಾ ಇರ್ತಾರೆ. ಇದರಿಂದ ಕಲ್ಲಲ್ಲಿ ಹೊಡೆದಿರೋದ್ರಿಂದ ಅಜಿತ್ ಹಣೆಗೆ ಏಟು ಸಹಿತ ಬಿದ್ದಿರುತ್ತೆ. ಅದನ್ನು ನೋಡ್ಬಿಟ್ಟು ಭೂಮಿ ತುಂಬ ಗಾಬರಿ ಆಗ್ತಾಳೆ. ಮುಂದಿನ ಸಂಚಿಕೆಗಳಲ್ಲಿ ಏನು ಮಹಾ ತಿರುವು ತೆಗೆದುಕೊಳ್ಳುತ್ತೆ ಮುಂದೆ ತಿಳಿದುಕೊಳ್ಳೋಣ. ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಸಪೋರ್ಟ್ ಮಾಡಿ, ಹಾಗೆ ಪೂರ್ತಿ ವಿಡಿಯೋ ವಾಚ್ ಮಾಡಿ. ಧನ್ಯವಾದಗಳು.